ಒಂದೇ ಪ್ರಾಬ್ಲಮ್, ಅರ್ಧ ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ.
Ride Grid public mode. Phone connected. Open app for best riding experience.
ಏನ?
ಕಾರ್ ಇಲ್ಲಿವರೆಗೂ ಬರ್ತಾ ಇರಲಿಲ್ಲ ಒಂದು 4-5 years back.
Makeup ಮಾಡ್ತಿಲ್ವಾ? ನ್ಯಾಚುರಲ್ ಅವರು.
ಇಷ್ಟು ದೂರ ಬರುವ ಅವಶ್ಯಕತೆ ಇತ್ತ ರೀಲ್ಸಿಗೆ? ರಾಮಕೃಷ್ಣ ಮತ್ತು ಕರಾಟೆ ಕಾವ್ಯ ಕಾಯ್ತಿದ್ದಾರೆ. ಫುಲ್ಲು ಫೋನ್ ಮಾಡಿ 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 ಸುಸ್ತಾಗಿದ್ದಾರೆ. ಮೊನ್ನೆ ಸಹ ಸ್ವಲ್ಪ ದಾರಿ ಮಿಸ್ ಆಗಿತ್ತು. ಎಲ್ಲಿ ಇಲ್ಲಿ ಒಂದೇ ಒಂದು ಬೋರ್ಡ್ ಇಲ್ಲ.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದೆ ಅಂತ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದು ಆ್ಯಕ್ಚುಲಿ ಲೇಟ್ ಆಯಿತು. ಇನ್ನು ಏನಂತ ಕಾಮತ್ ಹೇಳ್ತಾರೆ.
ಟೈಮ್ ನೋಡಿ, 8:30 ಆಯಿತು ಬೆಳಿಗ್ಗೆದ್ದು. ನಮಗೆ ವೆಯ್ಟ್ ಮಾಡ್ತಿದ್ದಾರೆ ಒಂದು ಫ್ಯಾಮಿಲಿ, ಯಾರಂತೇಳಿ ಮುಂದೆ ಹೋಗ್ತಾ ತೋರಿಸ್ತೇವೆ. ಮತ್ತು ಸಾಧಾರಣ ಇವತ್ತು ಲಾಂಗ್ ಡಿಸ್ಟೆನ್ಸ್, ಅಂದರೆ ಭಾರಿ ಲಾಂಗ್ ಅಲ್ಲ, ಸಾಧಾರಣ ಒಂದು 2.5-3 ಗಂಟೆ ರೈಡಿಂಗ್ ಉಂಟು. ಒಂದೇ ಬೈಕಲ್ಲಿ ಹೋಗ್ತೇವೆ. ತುಂಬ ಲೇಟ್ ಆಯಿತು ನಮ್ಮ ಬಿಳಿ ಕುದುರೆಯಲ್ಲಿ. ನೀವು ಲವ್ ಮಾಕ್ಟೇಲ್ ಅಲ್ವಾ ಫಿಲ್ಮ್, ಒಂದು ಕ್ಲೂ ಕೊಡ್ತೇನೆ, ನೋಡಿರ್ಬೋದು. ಹೊರಡುವಲ್ಲ? ಎಸ್, ಹೊರಡುವಲ್ಲ.
Powering up. Battery full.
Bluetooth.
Ride Grid public mode. Phone connected. Open app for best riding experience.
Bluetooth connect ಮಾಡ್ತಾ ಇದ್ದೇವೆ. ಆನ್ ಆಗಲಿಲ್ಲ, ಆನ್ ಆಗಲಿಲ್ಲ. Bluetooth connected. ಬಿಳಿ ಕುದುರೆ ರೆಡಿ, ಹೊರಡುವಲ್ಲ? ಎಸ್, ಜೈ ಜೈ ಶ್ರೀರಾಮ್. ಮೋಡ ಕವಿದ ವಾತಾವರಣ, ಫುಲ್ ಸೆಕೆ ಉಂಟು. ನಮಗೆ ಚಾರ್ಮಾಡಿ ಘಾಟಿ ಹಾಗೆ ಹೋಗಬೇಕು. ಚಾರ್ಮಾಡಿ ಘಾಟಿ ನಂತರ ಸ್ವಲ್ಪ ಕೂಲ್ ಆಗ್ಬೋದು. ಇವತ್ತು ಸಹ ಮಳೆ ಬರೋ ಚಾನ್ಸ್ ಉಂಟು ಸಾಯಂಕಾಲ ನಂತರ. ನಾವು ಆದಷ್ಟು ಬೇಗ ಹೋಗಿ ಬರಬೇಕು. ಹೇಗೆ ಮಳೆ ಬರ್ಬೋದಾ?
ಬರ್ಬೋದು, ಹೇಳಲಿಕ್ಕಾಗಲ್ಲ.
ಮಳೆ ಬಂದರೆ ಏನು ಮಾಡೋದು?
ಏನು ಮಾಡ್ಲಿಕ್ಕಾಗಲ್ಲ, ಒಂದ್ ಕಡೆ ನಿಲ್ಲೋದು ಅಷ್ಟೇ.
ನಮ್ಮದು ಬ್ಯಾಟ್ರಿ ಮತ್ತು ಕೆಲವು ಡಾಕ್ಯುಮೆಂಟ್ ಎಲ್ಲ ಬ್ಯಾಗಲ್ಲಿ ಉಂಟು. ಅದೊಂದು ಒದ್ದೆ ಆಗದಿದ್ದರೆ ಸಾಕು, ಬಾಕಿದೆಲ್ಲ ತೊಂದರೆ ಇಲ್ಲ. ನಾವು ಚಂಡಿ ಆದರೂ ತೊಂದರೆ ಇಲ್ಲ. ಮೊನ್ನೆ ಕೆಲವು ವೀಡಿಯೋಸ್ ಎಲ್ಲ ತುಂಬ ಜನ ನೋಡಿರ್ಬೋದು. ನಮ್ಮ ಸೀಟಿನ ಹತ್ರ, ಸೀಟ್ ಅಂತ ಹೇಳಿದ್ರೆ ಇದೇ ಚಾರ್ಮಾಡಿ ಘಾಟಿಗೆ ಕನೆಕ್ಟಿಂಗ್ ರೋಡು. ಇಲ್ಲಿ ಫುಲ್ ಬಸ್ಸೆಲ್ಲ ಸ್ಕಿಡ್ ಆಗಿತ್ತು. ಈಗ ಫುಲ್ ಜಲ್ಲಿ ಹಾಕಿದ್ದಾರೆ, ಆದರೆ ಫುಲ್ ಧೂಳುಮಯ.
ಒಂದು ಲೇಯರ್ ಇಲ್ಲಿ ಡಾಮರ್ ಹಾಕ್ತಾರಂತೇಳಿ ಇಂಜಿನಿಯರ್ನವರು ಭರವಸೆ ಕೊಟ್ಟಿದ್ದಾರಂತೆ, ಯಾವಾಗಂತ ಗೊತ್ತಿಲ್ಲ. ಇನ್ನು ಸ್ವಲ್ಪ ದಿವಸದಲ್ಲಿ ಮಳೆಗಾಲ ಸ್ಟಾರ್ಟ್ ಆಗ್ತದೆ. ಒಂದೇ ಮಳೆಗೆ ಹೀಗೆ ಆದರೆ ಇನ್ನು ಮುಂದಕ್ಕೆ ಹೇಗೆ? ನನಗೆ ಒಮ್ಮೊಮ್ಮೆ ಅನ್ನಿಸ್ತಾ ಉಂಟು, ಮಕ್ಕಳನ್ನು ಅನುಗ್ರಹದಿಂದ ಶಿಫ್ಟ್ ಮಾಡಿ SDMಗೆ ಹಾಕುವ ಅಂತೇಳಿ. ಯಾಕಂತ ಹೇಳಿದರೆ ಹೇಗೆ ಬಿಟ್ಟು ಬರೋದು ಅಂತ ಹೇಳಿ ತಲೆ ಬಿಸಿ ಆಗಿದೆ ಈ ರೋಡಲ್ಲಿ. ನೋಡುವ ಹೇಗೆಲ್ಲ ಆಗ್ತದೆ ಅಂತೇಳಿ. ನಮ್ಮ ಕ್ಯಾಮ್ರಾದಲ್ಲಿ ಕಾಣ್ತದೆ ಗೊತ್ತಿಲ್ಲ ಧೂಳು. ಈಗ ನೋಡುವಾಗ ಭಯಂಕರ ಧೂಳು. ನಾವು ಕೆಳಗಿನ ರಸ್ತೆಯಲ್ಲಿ ಹೋಗುವ, ಆಚೆ ಮೇಲೆ ಹೋಗ್ಲಿಕ್ಕೆ ಆಗುದಿಲ್ಲ. ಫುಲ್ ಈಗ ಜಲ್ಲಿ ಕಲ್ಲು ಹಾಕಿದ್ದಾರೆ. ಜಲ್ಲಿ ಕಲ್ಲು ಹಾಕಿದ್ರಿಂದ ಸ್ಕಿಡ್ ಆಗಲಿಕ್ಕಿಲ್ಲ ಮಳೆ ಬಂದರೆ. Check post. Ramakrishna, karate Ramakrishna ಮತ್ತು ಕರಾಟೆ ಕಾವ್ಯ ಕಾಯ್ತಿದ್ದಾರೆ. ಫುಲ್ಲು ಫೋನ್ ಮಾಡಿ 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 ಸುಸ್ತಾಗಿದ್ದಾರೆ.
ಏನಪ್ಪ?
ಮನೆಗೆ ಬರ್ಬೋದಿತ್ತು ಉಜಿರೆ.
ಅಲ್ಲ, ಇಲ್ಲಿಂದ ಆದ್ರೆ ಬೇಗ ಆಗ್ತದಲ್ಲ.
ನಮಗೆ ಹಿಂಗೆ ಇದು ಹತ್ರ ಆಗುತ್ತದೆ ಅಂತ.
ಅಲ್ಲಿ ಕಾಪಿ ಎಲ್ಲ ಕೊಡುದು ಕ್ರಮದಲ್ಲಿ, ನೀವೆಂಥದ್ದು?
ಕಾಫಿ ಆಯ್ತು, ಆಯ್ತು,
ಹಾಂ,
ಕಾಫಿ ಎಲ್ಲ ಕೊಡ್ತೀವಿ.
ಇಲ್ಲ ಆಯ್ತು.
ಆಯಿತಾ? ಇವಳ್ದಾಗ್ಲಿಲ್ಲ,
ಬರ್ಲಿ.
ಅವಳಿಗೆ ಕುಡಿಸುವ, ಅವಳು ಡಯಟಿಂಗ್
ಅವಳು 11 ಗಂಟೆಗೆ ಅಂತ.
ಆ ಡೈಟಿಂಗ್, ನಾನು ಅವಳು ಡೈಟಿಂಗ್, ನಾನು ತಿಂದಿಲ್ಲ.
ಮಾಡೋಳಲ್ಲ ಅವಳು, ಡಯಟಿಂಗ್ ಮಾಡೋಣ. ಹೌದೌದು, ನೀನೇನು ಬೈಕ್ ತಂದಿಲ್ಲ ಇವತ್ತು?
ಅವರು ತಿನ್ನಲ್ಲ ಗೊತ್ತು ನಂಗೆ.
ಬೈಕ್ ಯಾಕೆ ತಂದಿಲ್ಲ?
ಬೈಕ್ ಎಂತಕ್ಕೆ ಒಂದು
ಇವತ್ತು ಡಬಲ್ ಹೋಗೋಣ ಅಂತ
ಡಬಲ್.
ಡಬಲ್ ರೈಡಿಂಗ್ ಜೋಡಿಗಳು.
ಆಸೆ ಆಯ್ತು. ಗಂಡನ್ನು ಹಗ್ ಮಾಡಿ ಹೋಗುವ ಅಲ್ಲ, ಗಂಡನ ಹಗ್ ಮಾಡಿ ಹೋಗುವ ಅಂತ ಆಯ್ತು
ಡಬಲ್ ಡಬಲ್ ಇವತ್ತು, ಡಬಲ್ ಡಬಲ್.
ಹೌದೌದು.
ಅಲ್ವಾ?
ನಮಗೆ
ಕಾಫಿ ಹಗ್ ಮಾಡೋದು ನೋಡಿ ಶ್ರೇಣಿಗೆ ಆಸೆ ಆಯ್ತು ಅನ್ಸುತ್ತೆ.
ಯೂಟ್ಯೂಬಲ್ಲಿ ದುಡ್ಡು ಬರಲಿ, ಮತ್ತೆ ಸಿಂಗಲ್ ಸಿಂಗಲ್ ಬರ್ತದೆ. ಈಗ ಪೆಟ್ರೋಲ್ ಹಾಕುವ ಅಲ್ವಾ?
ಹೌದು ಹೌದು.
ಹೊರಡುವಲ್ಲ.
ಅವರು
ಎಷ್ಟೊತ್ತಾಯಿತು ನೀವು ಬಂದು? ಎಷ್ಟೊತ್ತಾಯಿತು?
ಹಾಂ,
ಎಷ್ಟೊತ್ತಾಯಿತು?
1 ಅವರ್ ಆಯ್ತು.
1 ಅವರ್ ಆಯಿತಾ?
ಹೌದು,
ನಾನು ಹೇಳಿದೆ ಒನ್ ಅವರ್ ವೇಟ್ ಮಾಡ್ಬೋದು ಅವರು.
ನಾನು ಹೇಳಿದ್ದೆ ಹೊರಡುವಾಗ ಫೋನ್ ಮಾಡ್ತೀನಿ. ಇವರು ನಾನು ಹೋಗ್ತಿದ್ದೀನಿ
7:30ಗೆ ನೀನ್ ಹೊರಡೋದು ಅಂತ ಹೇಳಿದ.
7:30ಗೆ ಹೇಳಿದ್ ನಾನು.
ನೀವು ಎಬ್ಬಿಸಿದ್ದು ನಮ್ಮನ್ನು, ನೀವು ಫೋನ್ ಮಾಡಿ ಎಬ್ಬಿಸಿದ್ದು ನಮ್ಮನ್ನು.
5-10 ನಿಮಿಷ ನಿಲ್ಬೇಕಾ ಬೇಡ?
ಹೌದಾ?
ಮತ್ತದ್ದು
ನಾನು ಹೇಳಿಲ್ಲ ನೀನ್ ಎದ್ದಿಲ್ಲ ಅಂತ.
ಹೊರಡು ಹೊರಡು. ಕರಾಟೆ ರಾಮಕೃಷ್ಣರವರ ಜಾವ, ಅದು ಸೀಟು ಸ್ವಲ್ಪ ಕಂಫರ್ಟ್ ಇಲ್ಲ. ನಾನು ತುಂಬ ಸರ್ತಿ ಹೇಳಿದೆ ಒಂದು ಒಳ್ಳೆ ಕುಷನ್ ಇದ್ದು ಕವರ್ ಹಾಕಿ ಅಂತೇಳಿ, ಹಾಕಲಿಲ್ಲ ಅವರು. ಈಗ ನಮ್ಮ ಎಕ್ಸ್ಪಲ್ಸಿಗೆ ಸಹ ಒಳ್ಳೆ ಒಂದು ಕವರ್ ಹಾಕಿದ್ದೇನೆ. ಕಾವ್ಯ ಮೇಡಮ್ ಅವರು ಹೆದ್ರಿ ರಾಮಕೃಷ್ಣ ಗಟ್ಟಿ ಹಿಡ್ಕೊಂಡಿದ್ದಾರೆ. ನೋಡಿ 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 ನೋಡಿ, ರಾಮಕೃಷ್ಣ ಟರ್ನಲ್ಲಿ ಫುಲ್ ಅಡ್ಡ ಹಾಕಿ ಹೋಗ್ತಿದ್ದಾನೆ. ಕಾವ್ಯ ಹೆದ್ರಿ ಫುಲ್ಲು ಗಟ್ಟಿ ಹಿಡ್ಕೊಂಡಿದ್ದಾಳೆ. ಬೈತಿರ್ಬೋದು ಮೆಲ್ಲೋಗಿ ಮೆಲ್ಲೋಗಿ ಅಂತೇಳಿ. ಮೇಲೆ ಫುಲ್ಲು ಮಿಸ್ಟು ಕವರ್ ಆದ ಹಾಗೆ ಕಾಣ್ತಾ ಉಂಟು ಅಂತೇಳಿ. 2-3 ದಿವಸದಿಂದ ಮಳೆ ಇತ್ತು ಒಮ್ಮೊಮ್ಮೆ, ಈಗಲೇ ಸ್ವಲ್ಪ ಕೂಲ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು.
ಒಂದು ಸ್ಕೂಟಿಯಲ್ಲಿ ಮೂರು ಜನ ಹೋಗ್ತಿದ್ದಾರೆ. ನಡುವಲ್ಲಿ ಒಬ್ಬ ಹುಡುಗ ಟ್ರಿಪ್ಸ್ ನೋಡಿ. ಘಾಟಿಯಲ್ಲಿ ತುಂಬ ಜಾಗ್ರತೆ ಬೇಕು. ಚಾರ್ಮಾಡಿ ಘಾಟಿ ತುತ್ತ ತುದಿಗೆ ತಲುಪಿದ್ವಿ. 9:15 ಆಯಿತು ಗಂಟೆ. ಸ್ವಲ್ಪ ಬಿಸಿಲು ಹೊಡಿತಾ ಉಂಟು. ಹೇಗುಂಟು ಘಾಟಿ? ಹಾಂ, ಕಾವ್ಯ ಮೇಡಮ್ ಅವರು ತುಂಬ ಖುಷಿಯಲ್ಲಿದ್ದಾಗೆ ಕಾಣ್ತದೆ, ಯಾಕೆ? ರಾಮಕೃಷ್ಣನವರು ಸ್ವಲ್ಪ ಡೀಸೆಲ್ ಕುಡ್ದಾಗೆ ಆಗಿದ್ದಾರೆ, ಯಾಕಂದರೆ ನಾವು ಲೇಟ್ ಆಯ್ತು ಅಂತೇಳಿ. ಅಣ್ಣಪ್ಪ ಸ್ವಾಮಿ ಕೈ ಮುಗೀತ. ಸ್ವಾಮಿ.
ಪರವಾಗಿಲ್ಲ ಅಂತ. ನಿಮ್ದೊಂದು ಕತೆ ಗೊತ್ತಾ? ಇವ್ರನ್ನ ತೋಟಕ್ಕೆ ಬಿಟ್ರೆ ಮತ್ತೆ ಅವ್ರು
ತೋಟ ಬೆಟ್ಟ ಬರೋದಿಲ್ಲ ಅವರು.
ತೋಟ ಬಿಟ್ಟರೆ ಮಧ್ಯಾಹ್ನ ತನಕ ನೀರು ಹಾಕೊಂಡೇ ಇರ್ತಾರೆ ಅವರು.
ಬಂದ್ರೆ ಇರ್ತಾರೆ.
ಹ್ಞೂ,
ಅದಕ್ಕೆ ಏನ್ ಮಾಡಿದೆ, ಅವ್ರು ಸೋಮಂದಡ್ಕಕ್ಕೆ ಬರ್ಲಿ, ನಾವು ಇಲ್ಲಿಗೆ ಹೋಗುವ, ನೀವು ತಿಂಡಿ ಪೆಟ್ರೋಲ್ ಎಲ್ಲ ಹಾಕಿ ಆಗ್ಲಿ ಅಂತ ಎಲ್ಲ ಹೇಳಿದ್ಮೇಲೆ ಬಂದ್ರು.
ಬಂದ್ರು.
ಸಪೋಸ್ ನಾನು ಮನೇಲೇ ಇರ್ತಿದ್ದೆ, ನಾನು ತೋಟಕ್ಕೆ ಹೋಗ್ತೇನೆ ಅಂತ ಹೇಳ್ತಿದ್ರು ಬೆಳಗ್ಗೆ.
ಅಲ್ಲ, ನೀವು ನಮ್ಮನೆಗೆ ಬಂದ್ರೆ ತಿಂಡಿ ಎಲ್ಲ ತಿನ್ಕೊಂಡು.
ಬಂದರೆ ಕರೆಕ್ಟ್ ಆಗ್ತದೆ.
ಹೌದು,
ಗಂಜಿ ಬೇಕಾದ್ರೆ ಗಂಜಿ, ತಿಂಡಿ ಬೇಕಾದ್ರೆ ತಿಂಡಿ, ಎಲ್ಲ ಕರೆಕ್ಟ್ ತಿಂದು ಹೊರಡ್ಬೋದು. ಹಾಗೆ ನಾನು ಹೇಳಿದ್ದೇನೆ, ಅವರು ಸೋಮದಡ್ಕ ಹೇಳಿ ರೋಡ್ ಸ್ವಲ್ಪ ಅಲ್ಲ ಅದು.
ತೊಂದ್ರೆ ಇಲ್ಲ.
ಸೋಮಂದರ್ಗೆ ಮಾಮ ಇದ್ರಲ್ಲಿ.
ಹೌದು, ಸೀದಾ ಈಚೆ ಉಜಿರೆ ಬರೋದಲ್ಲ.
ಹಾಗಿಲ್ಲ, ಒಂದು ರೌಂಡ್ ಮಾಡಿ
ಹೌದು,
ನಿಮ್ದು ಅದೇ
ಬರ್ಬೇಕಲ್ಲ.
ಅದು ಎಂತ ಆದರೂ ಒಂದೇ, ಅದು ಎಂತ ಆದರೂ ಒಂದೇ.
ರಾಗ, ಅದೇ ತಾಳ. ಅದೇ ದೋಸೆ ಮಾಡ್ತಿದ್ದಾರೆ, ದೋಸೆ ಬರ್ತಿದೆ, ಬಿಸಿ ಬಿಸಿ ದೋಸೆ ತಿನ್ನಿ.
ನೀವು ರೋಡ್ ಹಾಗೆಲ್ಲ ರೋಡ್ ಹಾಳಾಗಿದೆ ಅಂತ ಹೇಳಿ ಅಲ್ಲ, ಸೋಮದಡ್ಕ
ತಿನ್ನಿ, ಟೇಸ್ಟ್ ಚೆನ್ನಾಗಿದೆ.
ರೋಡ್ ಹಾಳಾಗಿದೆ.
ನೀವು ಡಯಟ್ ಮನೇಲಿ ಮಾತ್ರ ಡಯಟ್ ಮಾಡ್ಬೇಕು, ಹೊರಗೆ ಬಂದ್ರೆ ಡಯಟ್ ಮಾಡ್ಬಾರ್ದು.
ಇದೆಲ್ಲ ಸಪ್ರ ಆಗಿದೆ ಡಯಟ್ ಮಾಡಿ.
ಆಗಿದೆ.
ದೋಸೆ ಬಂತು ನೋಡಿ.
ದೋಸೆ ಬಂತು, ಶೈಲಿದು ಫೇವ್ರೆಟ್ ನೀರು ದೋಸೆ.
ಲೈಮ್ ಸೋಡಾ ಉಂಟಾ? ಹಾಂ,
ಇಲ್ಲ, ನಾವು ಮಾಡ್ಕೊಳ್ತೇವೆ ಬಿಡಿ, ನಾವು ಮಾಡ್ಕೊಳ್ಳುವ.
ಬೇಕಾ? ಎಂತ ಮಾಡಿಕೊಳ್ಳೋದು?
ನೀರು ದೋಸೆ ಸೂಪರ್ ಆಗಿದೆ.
ನೀರು ದೋಸೆ ಮತ್ತೆ ಚಟ್ನಿ.
ಮಾರ್ನಿಂಗ್ ಅಲ್ಲ, ಸೊ ವೆಜ್. ದೇವಸ್ಥಾನ ಹೋಗ್ಲಿಕ್ಕಿದೆ, ಹಾಗೆ ಇವರು ಟೇಸ್ಟ್ ಮಾಡಲ್ಲ, ಟೇಸ್ಟ್ ಅದು ಮಾಡಿ. ತುಂಬ ನಾನು ಮೊನ್ನೆ ಒಂದು ಸ್ವಲ್ಪ ದಿವಸದಿಂದ ಸ್ವಲ್ಪ ಆಲೋಚನೆ ಮಾಡಿದ್ದೆ, ನೀರು ದೋಸೆ ತಿನ್ನಕ್ಕೆ ಬೆಟ್ಟ ಹೋಗ್ಬೇಕು ಅಂತ ಚಾರ್ಮಾಡಿಗೆ. ಅದು ಟೈಮ್ ಇವತ್ತು ಬಂದಿದೆ.
ಅದಕ್ಕೆ ಚಿಕನ್ ಅಥವಾ ಮೀನಿದಾಗಬೇಕು. ಈಗ ನಾವು ದೇವಸ್ಥಾನ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ಬೇಡ ಅಂತೇಳಿ.
ಸೂಪರ್, ನನ್ನ ಫೇವ್ರೇಟ್ ನೋಡಿ ದೋಸೆ. ದೋಸೆ ಸೂಪರ್ ಆಗಿದೆ ಟೇಸ್ಟ್.
ಅನಿಲ್ ಹೋಟೆಲ್ ಕೊಟ್ಟಿಗೆಹಾರ. ಕಾಣ್ತಾ ಇಲ್ಲ ಅನಿಲ್ರು, ಮಲಗಿರ್ಬೋದು ಹೆಚ್ಚಿನ ಅಂಶ. ಅಂದರೆ ರಾತ್ರಿ ಫುಲ್ ಇರ್ತಾರೆ ಅವರು, ಒಂದು 12, 1 ಗಂಟೆವರೆಗೆ ಎಲ್ಲ ಇರ್ತಾರೆ. ರಾಮಕೃಷ್ಣ ಅವರೇ,
ದೋಸೆ ನಿಂಗುದ ತಿನ್ನುವ ನೀನು?
ನಾನು ಇದು ರಾಗಿ ಮುದ್ದೆ ಥರ ನುಂಗು.
ತಿಂದಿ.
ದೋಸೆ
ಇದೆಲ್ಲ ಉಂಟು ಲೈಮ್ ಸೋಡಾ?
ಅಲ್ಲಿ ಹೋಗು, ಅಲ್ಲಿ ಹೋಗು.
ಅವ್ರು ಮಾಡ್ತಾರೆ ಬಂಡೆ ಶರ್ಬತ್, ಇವ್ರು ಮಾಡ್ತಾರೆ.
ಅದು ಬೊಂಡೆ ಶರ್ಬತ್ ನೀರೇ ಅಲ್ಲ ಮಾತ್ರ.
ಮೂರು ಬಂಡೆ ಶರ್ಬತ್ ಕೊಡಿ.
ಮೂರ ನಾಲ್ಕಲ್ಲ, ನೀರು ಕುಡ್ತೀಯಾ?
ನಾನು ಕಾಫಿ.
ಕಾಫಿ ಅಂತೆ, ಮೂರಂತೆ.
ಒಂದು ಕಾಫಿ ಆಯ್ತು, ಮೂರು ಬಂಡೆ ಶರ್ಬತ್.
ಕೃಷ್ಣ ತಲೆಭಾರ ಅಂತೆ. ಯಾಕೆ ತಲೆಭಾರ?
ತಲೆವಾರ.
ನಿನ್ನೆ ನಿದ್ರೆ ಇಲ್ವಾ ಅಂತ?
ಕ್ಲೈಮೇಟ್ ಇದು ಎಲ್ಲ ಹೌದು.
ಅವ್ರದ್ದೊಂದು ಹಿಂದೆ ಬೆಟ್ಟು, ಸೂಪರ್ ಫೆಸಿಲಿಟಿ, ಯಾವತ್ತು ಕರೆಂಟೇ ಇರುವುದಿಲ್ಲ. ಬೊಂಡೆ ಶರ್ಬತ್.
ಹೆಂಡತಿ ಅರ್ಧ ಕಾಫಿ ಕುಡ್ದು ಗಂಡನಿಗೆ ಕೊಟ್ಟದ್ದು. ಎಷ್ಟು ಲವ್ ಅಪ್ಪ ಗಂಡ ಹೆಂಡತಿ.
ಅಲ್ಲ, ನನಗೆ ಜಾಸ್ತಿ ಆಯ್ತು, ನಂದಷ್ಟೇ ಕಾಫಿ. ಕಾಫಿ ತಿಂಡಿ
ರಾಮಕೃಷ್ಣ ಒಂದು ಕುಡಿದು ನೋಡಿ, ಅವರಿಗೆ ಸಹ ಒಂದು ಕುಡಿದು ನೋಡಿ.
ಹಾಗೆ ಬೇಡ, ಅವ್ರು ಕುಡ್ದು ಕೊಟ್ಟರು ನಾನು ಕುಡಿಯೋದಿಲ್ಲ.
ಅಲ್ಲ, ಅದೇ
ನಾನು ಕಾಫಿ ಕುಡಿಯಲ್ಲ, ಕಾಫಿ ಟೀ.
ಬೊಂಡೆ ಜ್ಯೂಸ್.
ವೇಸ್ಟ್ ಅವರು.
ಬಂಡೆ ಜ್ಯೂಸ್ ಓಕೆ.
ಜ್ಯೂಸ್ ಕುಡಿತಾರೆ
ಅವ್ರು ಅಟೆನ್ಷನ್ ಆಗಿ ಕೂತಿದ್ದಾರೆ.
ಅವರು, ಬೆಚ್ಚಾಗಿದೆ ಅವರಿಗೀಗ.
ರಾಮಕೃಷ್ಣ ಅವರು ಇವತ್ತು ರೈಡ್ ಬರುವಾಗಲೇ ಗೊತ್ತಾಗ್ತದೆ ಭಾರಿ ಸ್ಪೀಡ್ ಇದ್ರು, ಇಲ್ಲದ್ರೆ ಹಾಗೆ ಹೋಗುದಿಲ್ಲ. ನಾನು ಹೇಳಿದೆ ಭಯಂಕರ ಬಿಸಿ ಆಗಿದೆ, ಕಾದು ಕಾದು ಅಡ್ಡ ಎಲ್ಲ ಹಾಕಿ ಹೋಗ್ತಿದ್ರು, ಇಲ್ಲದ್ರೆ ಅಡ್ಡ ಹಾಕಿ ಹಾಕುದಿಲ್ಲ, ಸ್ವಲ್ಪ ಮೆಲ್ಲ ಹೋಗುದು. ಅದು ಭಾರಿ
ಇಲ್ಲ,
ಅವ್ರಿಗೆ ಭಾರಿ ಖುಷಿಯಾಗಿದೆ ಇವತ್ತೇನೋ ಡ್ರೈವ್
ಸ್ಪೀಡಲ್ಲಿ ಇದ್ದಾರೆ.
ಇಲ್ಲಪ್ಪ,
ಮಾಡೋದು.
ಕರೀಲಿ ಕರೀಲಿ ನೆಕ್ಸ್ಟ್.
ನಾವು ನೀವಿದ್ರಿಂದ ಇದು ಇದು ಇದು
ನಾನು ಮನೇಲಿ ಬಿಟ್ಟಿದ್ರೆ ಮಿನಿ ಗ್ಯಾರಂಟಿ ತೋಟದಿಂದ ಬರ್ತಾ ಇರ್ಲಿಲ್ಲ. ಅವ್ರಾಗ್ಲೇ 7:30 ಆಯ್ತು, ನಾನು ತೋಟಕ್ಕೆ ಹೋಗ್ತೇನೆ ಅಂತ ನಾನು ಹೇಳಿದೆ. ಬನ್ನಿ ಬನ್ನಿ ನಾವು ಹೋಗುವ ಅಲ್ಲಿ ಸಂಬಂಧಕ್ಕೆ ಅವ್ರು ಬರ್ತಾರೆ.
ತೋಟ ಇವತ್ತು ಮಳೆ ಬರ್ತದೆ, ಒಳ್ಳೆ ಮಳೆ ಬರ್ತದೆ.
ತುಂಬಾ ಚೆನ್ನಾಗಿದೆ. ನೀನು ತಗೊಂಡು.
ಅದೇ ಒಂಚೂರು ಬಿಡೋದು.
ಎಳ್ಳಿಕಾಯ್ದು ಅದೇ ಒಳ್ಳೆ ಟೇಸ್ಟ್ ಉಂಟು.
ಚೆನ್ನಾಗಿ ಮಾಡಿದ್ದಾರೆ.
ನಾನೊಮ್ಮೆ ಎಳ್ಳಿಕಾಯ್ದಲ್ಲಿ ಸಕಲೇಶ್ಪುರಕ್ಕೆ ಹೋಗಿದ್ದೆ ಎಳ್ಳಿಕಾಯಿ ತರಲಿಕ್ಕೆ.
ಹೌದಾ?
ಅದು ನಾಯಿ ಒಂದು ತಿಂತಿರ್ಲಿಲ್ಲ, ಎಂತ ತಿಂತಿರ್ಲಿಲ್ಲ ನಾಯಿ. ಅನಿಲ್ ಹೋಟೆಲ್ ಕೊಟ್ಟಿಗೆಹಾರ. ಟಿಫಿನ್ ಆಯಿತು. ನಾವು ಲೈಮ್ ಸೋಡಾ ಅಲ್ಲ, ಇದು ಬೊಂಡ ಶರ್ಬತ್. ಹೊರಡುವಲ್ಲ ಹೊರಡುವಲ್ಲ, ಒಳ್ಳೆ ಫಸ್ಟ್ ಕ್ಲಾಸ್ ಬೊಂಡ ಶರ್ಬತ್ತು. ಅದಕ್ಕೆ ಎಳ್ಳಿಕಾಯಿ ಹಾಕಿದಂತೆ ಸೂಪರ್ ಮಾಡಿದ್ದಾರೆ, ಇವರೇ ಮಾಡಿದ್ದು. ಅಣ್ಣ ಪುದರ್ ಇಂಜಿನಿಯರ್ನ ಸಮತ್ ಅವರಿಂದ ಎಳ್ಳಿಕಾಯಿ ಜ್ಯೂಸ್. ಬಂದಾಗ ಬರ್ಪ ಎಡ್ಡೆ ಆತಂడి. ಹಾಂ, ಟೈಮ್ 10:30 ಆಗ್ತಾ ಬಂತು. ಫುಲ್ ಎಸ್ಟೇಟ್, ಕಾಫಿ ಎಸ್ಟೇಟ್ ಒಳಗಿನ ರಸ್ತೆಯಲ್ಲಿ ಹೋಗ್ತಾ ಇದ್ದೇವೆ ನಾವು. ಇವಾಗ ಹೋಗುವುದು ಭೈರವೇಶ್ವರ ಟೆಂಪಲ್, Bettadabhairaveshwara. ಏನೋ ಓಟಿದ್ದು ಪ್ರಚಾರ, ಫುಲ್ ಇಲೆಕ್ಷನ್ ಪ್ರಚಾರ.
ನಾವು ಬೈಕರ್ ಸ್ಕ್ವಾಡ್ ಒಟ್ಟಿಗೆ ರೈಡ್ ಹೋಗಿ ಬಂದ ನಂತರ Bettadabhairaveshwara ಟೆಂಪಲಿಗೆ ಹೋಗಬೇಕಂತೇಳಿ ತುಂಬ ಸರ್ತಿ ಶೈನಿ ಹೇಳ್ತಾ ಇದ್ಲು ತುಂಬ ದಿವಸದಿಂದ. ಅದೇ ರೀತಿ ನಮ್ಮ ಕರಟೆ ರಾಮಕೃಷ್ಣ ಮತ್ತು ಕರಟೆ ಕಾವ್ಯ ಅವರ ಮನೆ ದೇವರಂತೆ, ಅಂದರೆ ಕುಲದೇವರಂತ ಹೇಳ್ತಾರಲ್ಲ, ಅವರು ತುಂಬ ಸರ್ತಿ ಹೋಗಿದ್ದಾರಂತೆ. ಒಂದೇ ಒಂದು ದಿವಸ ದರ್ಶನ ಮಾಡಲಿಕ್ಕೆ ಆಗಲಿಲ್ಲಂತೆ ದೇವರದು. ಅಂದರೆ ಅವರು ಹೋಗೋ ಟೈಮಿಂಗ್ ಸರಿ ಇರೋದಿಲ್ಲ, ಲೇಟ್ ಆಗ್ತದೆ ಎಂತ ಅಂತ ಗೊತ್ತಿಲ್ಲ, ಭಟ್ರು ಸಿಕ್ಕಲಿಲ್ಲ ಹೇಳ್ತಿದ್ರು. ಹಾಗಾಗಿ ಇವತ್ತಾದರೂ ಓಪನ್ ಇರ್ಬೋದು ಅಂತೇಳಿ ಹೊರಟಿದ್ದೇವೆ. ಅದೇ ರೀತಿ ನಮ್ಮ ಚಲನಚಿತ್ರ, ಖ್ಯಾತ ಚಲನಚಿತ್ರ ತುಂಬ ಪಾಪ್ಯುಲರ್ ಆಗಿತ್ತು ಅದು, ಲವ್ ಮಾಕ್ಟೇಲ್. ಇದರದ್ದು ಕೆಲವು ಸೀನ್ಸ್ ಎಲ್ಲ ಇಲ್ಲೇ ಶೂಟ್ ಆದದ್ದು. ಹಾಗಾಗಿ ಶೈನಿ ಮೊನ್ನೆಯಿಂದ ಅಲ್ಲಿ reels ಮಾಡಬೇಕು ಹೇಳ್ತಿದ್ಲು. reels ಮಾಡಲಿಕ್ಕೆ ಎಷ್ಟು ದೂರ ಬರಬೇಕಿತ್ತ ಅಂತೇಳಿ ಒಂದು ಪ್ರಶ್ನೆ. ಆದರೂ ಹೋಗುವ, ನನಗೇನು ಖುಷಿ. ನನಗೆ ಅಂದರೆ ಚಾರ್ಮಾಡಿ ಘಾಟ್ ಅಥವಾ ಆಗುಂಬೆ ಘಾಟ್ ಸೆಕ್ಷನ್ ಹೋಗೋದಂತೇಳಿ ನನಗೆ ಮುಂಚಿಂದಲೇ ತುಂಬ ಖುಷಿ. ಯಾಕಂತೇಳಿ ಕೂಲ್ ಇರ್ತದೆ. ನಮ್ಮ ಸೈಡ್ ತುಂಬ ಸೆಕೆ, ಆದ್ದರಿಂದ ಘಾಟಿ ಅಂತ ಹೇಳೋ ಕೂಡಲೇ ಹೋಗುವ ಅಂತ ಹೇಳಿದೆ ನಾನು ಸಹ. ಹಾಗೆ ಹೋಗ್ತಾ ಇದ್ದೇವೆ, ನೋಡುವ. ದೇವಸ್ಥಾನ ಓಪನ್ ಇದ್ದರೆ ಸಾಕಿತ್ತು. ಎಲ್ಲ ಕಾಫಿ ಪ್ಲಾಂಟೇಶನ್ ಎಲ್ಲ ಕಡೆ ಸಹ ಒಳ್ಳೆ ಪರಿಮಳ ಬರ್ತಾ ಉಂಟು. ಕಾಫಿದೆಲ್ಲ ಹೂ ಬಿಟ್ಟಿದೆ. ಆ ಹೂ ಬಿಡೋ ಟೈಮಲ್ಲಿ ಒಂಥರ ಪರಿಮಳ. ನಮ್ಮ ಸೈಡ್ ಈ ಅಡಿಕೆ ಗಿಡ ಹೂ ಬಿಡ್ತದಲ್ಲ, ಆ ಟೈಮಲ್ಲಿ ಬರುವಂಥದ್ದೇ ಸಾಧಾರಣ ಅದೇ ಸಿಮಿಲರ್ ಉಂಟು, ಪರಿಮಳ ಬರ್ತಾ ಉಂಟು. ಆಚೆ ಈಚೆ ಫುಲ್ ಅದೇ ಕಾಫಿ ಎಸ್ಟೇಟ್. ನಾನು ಆವಾಗ ಸಹ ಹೇಳಿದೆ, ಯಾವಾಗ ಗೋಪುರ ಆನ್ ಮಾಡುವಾಗ ಸಹ ಕಾಫಿ ಎಸ್ಟೇಟ್ ಕಾಣ್ತಾ ಉಂಟು. ಮತ್ತು ಬೆಟ್ಟದ ಭೈರವ ಸಹ ಹಾಗೆ, ಎಲ್ಲ ಇಲ್ಲಿ ಎಸ್ಟೇಟ್ ಓನರ್ನವ್ರದ್ದು ಅದು ಮನೆ ದೇವರೇ. ಹಾಗಾಗಿ ಅಲ್ಲಿ ಜಾತ್ರೆ ಟೈಮಲ್ಲೆಲ್ಲ ಫುಲ್ ಎಲ್ಲ ಎಸ್ಟೇಟ್ನವರು ಸೇರ್ತಾರಂತೆ. ಇಲ್ಲಿ ಕರೆಕ್ಟ್ ಕಾಣ್ತದೆ ಕಾಫಿದು ಹೂ, ಬಿಳಿ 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 ಮಲ್ಲಿಗೆ ಹೂವಿನಾಗೆ ಕಾಣ್ತಾ ಉಂಟು. ಏನೋ ಸ್ಪೀಚ್ ಆಗ್ತಾ ಉಂಟು ಎಲ್ಲ ರಾಜಕೀಯದವ್ರದ್ದು. 26 ತಾರೀಕಿಗಲ್ಲ, 24, ನಾಳೆ ನಾಳ್ದು ಓಟು. ದಯವಿಟ್ಟು ಎಲ್ಲ ಮತದಾನ ಮಾಡಿ, ತಮ್ಮ ಹಕ್ಕನ್ನು ಚಲಾಯಿಸಿ. ಎಂತ ನಿಮ್ಮದು ಜಟಾಪಟಿ? ಕಾವ್ಯ ಮೇಡಮ್ ಅವರು ತುಂಬ ಖುಷಿಯಲ್ಲಿದ್ದಾರೆ ಇವತ್ತು, ಎಂತ ಅಂತ ಗೊತ್ತಿಲ್ಲ.
ನಿಮ್ಮ ಹೆಮ್ಮೆ ಲೇಟ್ ಆಗಿ ಬರೋದು.
ಯಾವಾಗಲೂ ರಾಮಕೃಷ್ಣನವರು ಲೇಟ್ ಆಗೋದು, ಇವತ್ತು ನಾವು ಲೇಟಲ್ಲ. ಆ್ಯಕ್ಚುಲಿ ನಾವು ಹೊರಡುವಾಗ ಇಲ್ಲಿಂದ ಹೇಳ್ತೇವೆ, ಅವರಂತ ಹೇಳಿದರೆ ಸೋಮಂದಡ್ಕಕ್ಕೆ ಅವರಿಗೆ ನಿಯರೆಸ್ಟ್, ಸೋಮಂದಡ್ಕಕ್ಕೆ ಬರ್ತೇವೆ, ಅಲ್ಲಿ ಅಲ್ಲಿಂದ ಒಟ್ಟಿಗೆ ಹೋಗುವಂತ ಹೇಳಿದರು. ಹಾಂ ಹಾಂ, ಅದು ಚಲ್ಪಟ್ ಎಕ್ಸ್ಪಲ್ಸ್.
ಹಾಗೆ ನಾವು ಹೊರಡುವಾಗ ಫೋನ್ ಮಾಡ್ತೇವೆ ಹೇಳಿದ್ದೆವು, ನಾವು ಹೊರಡು ನೀವು ಅಲ್ಲಿಂದ ಹೊರಡಿ ಅಂತೇಳಿ. ನಾವು ಹೊರಡುವ ಮುಂಚೆ ಫೋನ್ ಮಾಡೋ ಮುಂಚೆ ಅವರು ನಾವು ಹೋಗ್ತಾ ಇದ್ದೇವೆ, ಸೋಮದಡ್ಕಕ್ಕೆ ತಲುಪಿದ್ದೇವೆ ಅಂತ ಹೇಳಿದರು. ತಪ್ಪು ಅವ್ರದ್ದೇ ಅಲ್ವಾ? ನಾವು ಇಲ್ಲಿಂದ ಹೇಳಿದ ನಂತರ ಅವರು ಇಂದ ಬೆಟ್ಟಿಂದ ಹೊರಡಬೇಕಿತ್ತು. ನಮ್ಮದು ಸ್ವಲ್ಪ ಲೇಟ್ ಆಯಿತು ಹೌದು, ಆದರೂ ಸಹ ಅವರು ಮನೆಯಲ್ಲೇ ಇರ್ಬೋದಿತ್ತು ಅವರು, ಅಥವಾ ಉಜಿರೆಗೆ ಬರಬೇಕಿತ್ತು. ಉಜಿರೆಗೆ ಬರಲಿಲ್ಲ. ನಾವು ಫೋನ್ ಮಾಡಿದ ನಂತರ ಹೋಗ್ಬೋದಿತ್ತು ಅವರಿಗೆ. ಹಾಗೆ ಪುನಃ ಲಾರಿಯವ ಹೆದ್ರಿ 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 ಹೋಗ್ತಿದ್ದಾನೆ. ಎಲ್ಲ ಓಟಿನ ಪ್ರಚಾರ. ಹ್ಞೂ ಹ್ಞೂ ಕೊನೆಯ ಹಂತದ ಓಟಿನ ಪ್ರಚಾರ. ಹೇಗೂ ಲಾರಿಯವರನ್ನು ಸೈಡ್ ಹೊಡೆದೆವು, ಇನ್ನು ಇಲ್ಲದಿದ್ದರೆ ಅವನ ಹಿಂದೆ ಹೋಗೋದು ಭಾರಿ ಕಷ್ಟ. ಇಡೀ ರೋಡು ನೋಡಿ, ನಾನು ಹೇಳಿದೆಲ್ಲ ಹಿಟ್ಟಾಚಿ ಇದು ಲೋಡ್ ಮಾಡಲಿಕ್ಕೆ ಇರ್ಬೋದು ಅದರಲ್ಲಿ. ಮೊನ್ನೆ ಸಹ ಸ್ವಲ್ಪ ದಾರಿ ಮಿಸ್ ಆಗಿತ್ತು. ಎಲ್ಲಿ ಇಲ್ಲಿ ಒಂದೇ ಒಂದು ಬೋರ್ಡ್ ಇಲ್ಲ ಅಂತ. ಗೌಡಹಳ್ಳಿ, ಗೌಡಹಳ್ಳಿ ಎಲ್ಲ ಕಾವ್ಯನವರ ಸಂಬಂಧದವ್ರದ್ದು ಇದು ಅಲ್ವಾ? ಗೌಡಹಳ್ಳಿ ಅಂತೆ, ಎಲ್ಲ ಗೌಡ್ರೇ ಇರೋದು.
ಗೌಡ್ರೆ.
ಹಾಂ, ಕರಾಟೆ ರಾಮಕೃಷ್ಣ, ಕರಾಟೆ ಕಾವ್ಯ ಅವರು ಸಹ ಗೌಡ್ರೆ, ಎಲ್ಲ ಅವರ ಸಂಬಂಧದವರೇ ಇರೋದು ಇಲ್ಲಿ, ಅವರ ಫ್ಯಾಮಿಲಿ.
ಗೌಡ್ರಲ್ಲಿ ಉಳ್ದರ ಅಂತ ಹಳ್ಳಿ ಊರು.
ಹಾಂ,
ನಾವೇನೋ ದೂರ ಇರ್ಬೇಕು ಗೌಡ್ರಳ್ಳಿ.
ಗೌಡ್ರಲ್ಲ, ಗೌಡಹಳ್ಳಿ, ಗೌಡಹಳ್ಳಿ, ಗೌಡ್ರಹಳ್ಳಿ, ಗೌಡಹಳ್ಳಿ ಆಗಿದೆ. ಕಾಂಕ್ರೀಟ್ ರೋಡೆಲ್ಲ ಬಂದದ್ದು ನೆನಪುಂಟು ನಮಗೆ, ಇದೇ ಇರಬೇಕು. ಇಲ್ಲಿ ಪ್ರತಿ ಸರ್ತಿ ಕನ್ಫ್ಯೂಸ್ ಆಗ್ತದೆ, ಯಾಕಂತ ಹೇಳಿದರೆ ಯಾವುದೇ ಒಂದು ಬೋರ್ಡ್ ಆಗಲಿ ಒಂದು ಸೂಚನಾ ಫಲಕ ಯಾವುದು ಇಲ್ಲ ಇಲ್ಲಿ. ಒಂದು ಅಂದಾಜಲ್ಲಿ ಬರಬೇಕಷ್ಟೇ. ಅವರಿಗೆ ಫ್ರಂಟ್ ಒಂದು ಎಕ್ಸ್ಪಲ್ಸ್ನವರು ಇದ್ದಾರೆ, ಅವರು ಇಲ್ಲಿ ಲೋಕಲ್ ಏಡ್ಸ್ ಇರ್ಬೋದು, ಅವರಿಗೆ ಸ್ವಲ್ಪ ಗೊತ್ತುಂಟು ಇಲ್ಲಿ. ಅವರ ಹಿಂದೆ ಹೋಗ್ತಾ ಇದ್ದೇವೆ, ಅವರು ತಪ್ಪಿದರೆ ನಾವು ಸಹ ತಪ್ತೇವೆ. ಹಾಗೆ ಹೋಗುವ.
ಲೋವರ್ಸ್.
ಹಾಂ, ಅವರು ಅಲ್ಲಿಗೆ ಬಂದದ್ದು ಎಲ್ಲಿ? Bettadabhairaveshwara, ಅಲ್ಲಿ ಡ್ಯಾನ್ಸ್ ಇರ್ಬೋದು ಅವರು ಸಹ.
ಏರಿಯಾ ಇಲ್ಲ ಪೂರಾ ಉಳ್ಳೇರು.
ಹಾಂ, ಊರ್ನವರ ಅವರ?
ಅಂತ
ಊರ್ನವರ
ಯಾರಿಗೂ ನಂಬರ್ ಸಹ ಕಾಣ್ತಾ ಇಲ್ಲ.
ಊರ್ನವರಲ್ಲ, ಇಲ್ಲಿ ಇಲ್ಲಿ ನಂಬರ್ ಕಾಣೋದಿಲ್ಲ, ಹೆಲ್ಮೆಟ್ ಇಲ್ಲ.
ಇಲ್ಲ.
ಅವರಿಗೀಗ ನಮ್ಮದು ರೆಕಾರ್ಡ್ ಆಗ್ತಾ ಉಂಟಂತೇಳಿ ತಲೆ ಬಿಸಿ ಆಗ್ಬೋದು. ಮೇಕನ ಗದ್ದೆ 5 ಕಿಲೋಮೀಟ್ರ್ ಅಂತ. ಮೇಕನ ಗದ್ದೆ ಇದೇ ಟೈಪ್ ಕಾಂಕ್ರೀಟ್ ರಸ್ತೆ ಇತ್ತು ನೋಡು. ಮೇಕನ ಗದ್ದೆ ಬೈರಾಪುರ 6 ಕಿಲೋಮೀಟ್ರ್. ಬೈರಾಪುರ ಅದೇ, ಹಾಂ ಬೈರಾಪುರ ಅಲ್ಲ, ನಾವು ಇಲ್ಲಿಗೆ ಎತ್ತಿನ ಭುಜ. ಹಾಂ ಅದೇ ನನಗೆ ಮೊನ್ನೆಯಿಂದ ಸಹ ಇದ್ದು ರಸ್ತೆ ನೋಡೋಕೆ ಎತ್ತಿನ ಭುಜ ನೆನಪು ಬರೋದು. ಎತ್ತಿನ ಭುಜಕ್ಕೆ ಸಹ ಹೋಗ್ಬೋದು ಇಲ್ಲಿಂದ. ಎಕ್ಸ್ಪಲ್ಸಲ್ಲಿ ಒಬ್ಬರ ಲವರ್ಸ್ ಕಪಲ್ಸ್ ಅವರನ್ನು ಫಾಲೋ ಮಾಡ್ತಾ ಹೋಗ್ತಿದ್ದೇವೆ ನಾವು. ರೆಕಾರ್ಡ್ ಆಗ್ತಾ ಉಂಟು ಅಂತೇಳಿ ಅವರಿಗೆ ಗೊತ್ತಿಲ್ಲ. ಗಾಡಿಯಲ್ಲಿ ನಂಬರ್ ಪ್ಲೇಟ್ ಇಲ್ಲ, ಹೆಲ್ಮೆಟ್ ಹಾಕಲಿಲ್ಲ. ಅವ್ರದ್ದು ಮ್ಯಾಪ್ ಉಂಟು, ಮ್ಯಾಪ್ ಇಟ್ಟಿದ್ದಾರ ಅಂತ. ನಾವು ಇಡ್ಬೋದಿತ್ತು ಮ್ಯಾಪ್, ಆದರೆ ಇಲ್ಲಿ ಎಲ್ಲ ನೆಟ್ವರ್ಕ್ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲ. ಹೋಗ್ತಲೇ ಇದ್ದೇವೆ. ಈಗ ರಾಮಕೃಷ್ಣನವರು ಎದುರು ಹೋದರು. ಹೆಚ್ಚಿನ ಅಂಶ ಅವರಿಗೆ ಇನ್ನು ಇದೇ ರಸ್ತೆ, ಇಲ್ಲಿ ಎಲ್ಲಿ ಡೈವರ್ಷನ್ ಇಲ್ಲ ಅಂತೇಳಿ ಧೈರ್ಯ ಬಂತ ಅಂತ. ಅದು ಎಂಡ್ವರೆಗೆ ಕಾಂಕ್ರೀಟ್ ರಸ್ತೆ ಉಂಟು. ಮತ್ತು ದೊಡ್ಡ ಒಂದು ಅಪ್ಪು ಸಿಗ್ತದೆ. ಎಷ್ಟು ದೂರ ಬಂದ ಅಂತಾರೆ. ಶ್ರೀ Bettadabhairaveshwara ದೇವಸ್ಥಾನ 2 ಕಿಲೋಮೀಟ್ರ್. ಈಗ ಒಂದು ಬೋರ್ಡ್ ಸಿಕ್ಕಿತ್ತು ನಮಗೆ. ಎತ್ತಿನ ಭುಜ ನೋಡಿ ಹೀಗೆ ಹೋಗ್ಬೋದು.
ಆನೆಗಳಿವೆ, ಎಚ್ಚರಿಕೆ.
ಹಾಂ, ಆನೆ ಅಲ್ಲಲ್ಲಿ ಆನೆಗಳಿವೆ ಎಚ್ಚರಿಕೆ ಬೋರ್ಡ್ ಉಂಟು. ಆನೆಗಳ ಹಾವಳಿ ಜಾಸ್ತಿ ಇರ್ಬೋದು ಇಲ್ಲಿ,
ನಮಗೆ ಸಿಕ್ಕದಿದ್ರೆ ಸಾಕು.
ನಮಗೆ ಸಿಕ್ಕಲಿಕ್ಕಿಲ್ಲ. ಅದು ಈ ಟೈಮಲ್ಲಿ ಇದ್ದರೆ ಸಹ ಇಲ್ಲಿ ಎಲ್ಲ ಸೈರನ್ ಎಲ್ಲ ಹಾಕ್ತಾರೆ. ಆದರೆ ಸಾಯಂಕಾಲ ನಂತರ ತುಂಬ ಡೇಂಜರ್. ಏನು ಮಾಡೋದಿಲ್ಲ, ಅದು ಅದರಷ್ಟಕ್ಕೆ ಇರ್ತದೆ. ಆದರೆ ರೋಡ್ ಕ್ರಾಸ್ ಮಾಡುವಾಗ ಏನಾದರೂ ವೆಹಿಕಲ್ ಬಂದು ಅದಕ್ಕೆ ಹೆದರಿಕೆ ಆದರೆ ಮಾತ್ರ ಕಷ್ಟ. ಅದರ ಪಾಡಿಗೆ ಅದು ಹೋಗ್ತದೆ. ಬೆಟ್ಟದ ಭೈರವ ಈಗ ಇದು ಕಾಂಕ್ರೀಟ್ ರಸ್ತೆ ಆಗಿದೆ, ಇಲ್ಲದ್ರೆ ಇಲ್ಲಿಂದ ಸ್ಟೆಪ್ಸ್. ಶ್ರೀ Bettadabhairaveshwara ದೇವಾಲಯ, ಪಾಂಡವರ ಬೆಟ್ಟಕ್ಕೆ ದಾರಿ ಅಂತೆ. ಪಾಂಡವರ ಬೆಟ್ಟ ಅದೇ ನಾವು ಮಿಸ್ಸಿಂಗ್, ಅಲ್ಲಿಗೆ ಸಹ ಹೋಗಬೇಕು. ಫಸ್ಟಿಗೆ ದೇವಸ್ಥಾನ ಸಿಗ್ತದೆ, ಅದರ ನಂತರ ಪಾಂಡವರ ಬೆಟ್ಟ. ಅದು ಮೊನ್ನೆ ನಮಗೆ ಮಿಸ್ಸಿಂಗ್, ಯಾಕಂತೇಳಿ ಯಾರಿಗೆ ಗೊತ್ತಿರಲಿಲ್ಲ. ರಾಮಕೃಷ್ಣವರು ಹೇಳಿದರು ಅಲ್ಲಿಗೆ ಬೈಕಲ್ಲಿ ಹೋಗ್ಲಿಕ್ಕೆ ಆಗ್ತದೆ, ಹೋಗುವ. ನಾವು ಇಷ್ಟು ದೂರ ಬಂದು ಅದು ಮಿಸ್ ಆಯಿತು ನಮಗೆ, ಯಾಕಂದರೆ ಯಾರಿಗೆ ಗೊತ್ತಿಲ್ಲ ಅದರ ಬಗ್ಗೆ. ಫಸ್ಟಿಗೆ ಟೆಂಪಲ್ ಸಿಕ್ಕಿತು. ಓಪನ್ ಉಂಟಾ ದೇವಸ್ಥಾನ? ಇಳಿರಿ. ಅಲ್ಲ, ಅಲ್ಲಿಗೆ ಮೊನ್ನೆ ಅಲ್ಲಿ ಜನಗಳು ಹೋಗೋದು ಕಾಣ್ತಾ ಇತ್ತು ನಮಗೆ, ಸಣ್ಣ ಸಣ್ಣ ಇರುವೆ ಹಾಗೆ ಇಲ್ಲಿಂದ ಓ ಅಲ್ಲಿ. ಆದರೆ ಅದು ನಮಗೆ ಮಿಸ್ಸಿಂಗ್.
ಯಾಕೆ ಎಲ್ಲ ಹೋಗುವ?
ಅಲ್ಲಿ ನಿಲ್ಸಿ, ಅಲ್ಲಿ ಎಲ್ಲಿಗೆ?
ಏನ?
ಕಾರ್ ಇಲ್ಲಿವರೆಗೂ ಬರ್ತಾ ಇರ್ಲಿಲ್ಲ. ಒಂದು 4-5 ಇಯರ್ಸ್ ಬ್ಯಾಕ್ ನಾವು ಬಂದಿದ್ವಿ, ನಾನು ಮತ್ತೆ ಅತೀಶ್.
ಹ್ಮ್
ಇಲ್ಲ, 5 ಇಯರ್ಸ್ ಬ್ಯಾಕ್ ಅಲ್ಲ, ಒಂದು 2 ಇಯರ್ಸ್ ಬ್ಯಾಕ್ ನಾನು ಅತೀಶ್ ಬಂದಾಗ ರೋಡೇ ಸರಿ ಇರಲಿಲ್ಲ ಇಲ್ಲಿ.
ಹ್ಮ್ ಹ್ಮ್ ಈಗ ಸರಿ ಆಯ್ತಲ್ಲ,
ಈ ಸೂಪರ್ ಆಗಿದೆ ರೋಡು.
ಬನ್ನಿ ಹೋಗೋಣ.
ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮೊನ್ನೆ ಬರುವಾಗ ಸಹ 2-3 ಕಡೆ ಆಗ್ತಾಯಿತ್ತು.
Goodbye. Battery full.
ಇವತ್ತು ಸಹ ಪ್ರೀ ವೆಡ್ಡಿಂಗ್ ಶೂಟ್. ದೇವಸ್ಥಾನ ಕ್ಲೋಸ್ ಆಗಿದೆ. ಶ್ರೀ Bettadabhairaveshwara ಸ್ವಾಮಿಯವರು ಮರಗುಂದ.
ಎಲ್ಲ ಗೊತ್ತಾಗೋದಿಲ್ಲ.
ಕಾಲು ಮಾತ್ರ ಇಡ್ಲಿಕ್ಕೆ ಆಗೋದಿಲ್ಲ.
ಕಾಲು ಮಾತ್ರ ಇಡ್ಲಿಕ್ಕೆ ಆಗೋದಿಲ್ಲ.
ಆಲ್ರೆಡಿ ಇಟ್ಟಿದ್ದೇವೆ, ಬಿಸಿ ಬಿಸಿ ಆಗ್ತದೆ.
ಬೇಗ ಬೇಗ ಏನು ರೀಲ್ಸ್ ಇದ್ರೆ ಮಾಡಿ.
ಎಂತ ಮಾಡ್ತಾ ಇನ್ನ? ಇಷ್ಟೇ ಬರಬೇಕಾ?
ಮೇಲೆ ಪಾಂಡವರ ಬೆಟ್ಟ,
ಎಲ್ಲಿದೆ?
ಹಾಗೆ ಅದೇ ಮೇಲೆ ಅದು ಪಾಂಡವರ ಬೆಟ್ಟ, ಅಲ್ಲಿಗೆ ಹೋಗಬೇಕು.
ಹೌದಾ?
ಮತ್ತು ರೀಲ್ಸ್ ಮಾಡಲಿಕ್ಕಂತೇಳಿ ಅಲ್ಲಿಂದ ಇಲ್ಲಿ ಬೆಟ್ಟದ ಭೈರವಕ್ಕೆ ಬಂದಿದ್ದೇವೆ. ಇಷ್ಟು ದೂರ ಬರುವ ಅವಶ್ಯಕತೆ ಇತ್ತ ರೀಲ್ಸಿಗೆ ನಮಗೆ
<laughs> ಬಂದ ಮೇಲೆ ಮಾಡ್ತಿದ್ದೀವಿ ಅಷ್ಟೇ.
ಅಲ್ವಾ?
ಹಾಂ,
ಅಲ್ಲ, ರೀಲ್ಸ್ ಮಾಡ್ಲಿಕ್ಕಂತೇಳಿ ಹೋಗ್ಬೇಕಂತ ಹೇಳ್ತಿದ್ದದ್ದು.
ಹೌದಾ?
ಹಾಂ, ನೋಡಿ ಅಲ್ಲಿ ಎಲ್ಲ ಮಾಡ್ತಿದ್ದಾರೆ, ರೆಡಿ ಮಾಡ್ತಿದ್ದಾರೆ ಅಲ್ಲಿ. ಹಾಂ
ಒಳ್ಳೆ ಸ್ಪಾಟ್ ಇದೆ ಎಲ್ಲ. ಎಲ್ಲ ಪ್ರೀ ವೆಡ್ಡಿಂಗ್ ಕಪಲ್ಸ್ ಮಾಡೋದು, ತುಂಬ ವೆಡ್ಡಿಂಗ್ ಶೂಟ್ ಮಾಡ್ತಿದ್ದಾರೆ.
ಹಾಂ ಹೌದು, ಡ್ರೋನ್ ಗೀಣೆಲ್ಲ ಹಾರಾಟ ಆಗ್ತಾ ಉಂಟು.
ಮಾಡ್ತಾ ಉಂಟು.
ಇಲ್ಲಿ ಲವ್ ಮಾಕ್ಟೇಲ್ ಶೂಟಿಂಗ್ ಆಗಿದೆ ಅಂತಲ್ಲ ಇಲ್ಲಿ.
ಹೌದಾ?
ಹಾಂ, ಹಾಗೆ ಅದರ ನಂತರ ಇಲ್ಲಿ ಫೇಮಸ್ ಆದದ್ದು ಅಂತೇಳಿದರೆ ಮುಂಚೆ ಅಷ್ಟು ಜನರೆಲ್ಲ ಬರ್ತಿರಲಿಲ್ಲ, ಕಡಿಮೆ.
ಹಾಂ, ಹೌದು. ಹಾಂ ಹಾಂ ಹಾಂ. ಹ್ಞೂ
ಹಾಗೆ
ಹ್ಞೂ ಹ್ಞೂ.
ತುಂಬ ಬಿಸಿ ಆಗ್ತದೆ ಇಲ್ಲಿ ಕಲ್ಲು. ಬಿಸಿಲಲ್ಲಿ ಸಹ ರೀಲ್ಸ್ ಮಾಡಲಿಕ್ಕೆ ಕೂತಿದ್ದಾರೆ.
ಎಲ್ಲ ಫೋಟೋಶೂಟ್ ತುಂಬ ಕಪಲ್ಸ್ ಇದೆ ಇವತ್ತು, ತುಂಬ ಕಪಲ್ಸ್ ಇದ್ದಾರೆ ಇವತ್ತು. ಒಂದು ಡ್ರೋನ್ ಶೂಟ್ ಕೂಡ ಮಾಡ್ತಾ ಇದ್ದಾರೆ ಒಬ್ರು.
ಹಲೋ, ಹಾಂ ಸರ್, ಮಾಡಿದೆ ಸರ್, ನಮ್ಗೆ 1470.
ಫುಲ್ ಮೇಕಪ್ ಮಾಡ್ತಿದ್ದಾರೆ.
ಮೇಕಪ್ ಮಾಡ್ತಾ ಇದ್ರು ಆಯ್ತಾ, ನಾನು ಕ್ಯಾಪ್ಚರ್ ಮಾಡ್ತೀನಿ ಅಂದ ಕೂಡಲೇ ಗೊತ್ತೇ ಇಲ್ಲ ಥರ ಕೂತಿದ್ದಾರೆ ನೋಡಿ ನೋಡಿ.
ಹೌದು, ವಿಡಿಯೋ ತೆಗಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ
ಇಷ್ಟೊತ್ತು ಏನು ಗೊತ್ತಿಲ್ಲ ಥರ ಇದ್ರು. ಕ್ಯಾಮ್ರಾ ಆನ್ ಮಾಡ್ಕೊಂಡು ಎಲ್ಲ ಬ್ಯಾಗ್ ಒಳಗೆ ಇಲ್ವಾ?
ಏನಿಲ್ಲ ಬ್ಯಾಗಲ್ಲಿ.
ಮೇಕಪ್ ಮಾಡ್ತಿಲ್ವಾ? ನ್ಯಾಚುರಲ್ ಅವರು.
ಹೌದು.
ಕೃಷ್ಣ ಅವ್ರದ್ದು ಭರತನಾಟ್ಯ ಸ್ಟೆಪ್.
ಹಾಂ ಹಾಂ,
ಅದು ಕುಂಕು.
ಅದ್ರ ಪಕ್ಕದಲ್ಲಿ ಒಂದು ಇನ್ನೊಂದು ಉಂಟು ನೋಡಿ. ಸ್ಟೆಪ್ ಕಲಿಸಿ ಅವರಿಗೆ. ಅವರು ಬರ್ತಾರೆ, ಡ್ಯಾನ್ಸರ್ ಅಲ್ಲ ಕಾವ್ಯ. ಕಲಿಸಿ
ಏನ್ ಸ್ಟೆಪ್ ಅಂದ್ರೆ
ನೋಡಿ, ಹಂಗೆ ಮಾಡಿ, ಹಂಗೆ ಮಾಡಿ.
ಎತ್ತಾರೆ ಹೀಗೆ.
ಆಯ್ತಾ?
ಅಯ್ಯಪ್ಪ, ವೆಯ್ಟ್ ಜಾಸ್ತಿ ಆಯ್ತು. ಇದು ನನ್ನ ಗಿಫ್ಟ್. ಅವ್ರಿಗೆ ಚಿನ್ನ ಬೇಡ ಅಂತ, ಇದೇ ಬೇಕಂತ.
ತೋರಿಸಿ ತೋರಿಸಿ, ಕೈ ತೋರಿಸಿ.
ಸಲ್ಮಾನ್ ಖಾನ್.
ಹ್ಞೂ, ಇದು ಉಜಿರೆದು ಸಲ್ಮಾನ್ ಖಾನ್ ಅಂತೆ.
ಹೌದು, ನಾನು ನನ್ನ ಗಿಫ್ಟ್ ಅದು, ನಾನು ಕೊಡ್ಸಿದ್ದು.
ಹ್ಞೂ,
ಇದೆಂತ ಪೆದ್ದ
ಸಾಕು ಬನ್ನಿ, ಇನ್ಯಾರು ನೋಡ್ಲಿಕ್ಕಿಲ್ಲ ನಿಮ್ಮದು, ಇಳೀರಿ.
ನೋಡ್ಲಿ ಮಾರ, ನೋಡು.
ನೀವು ಮಾತಾಡಿ ನೋಡ್ಕೊಂಡು ಕೂತ್ಕೊಳ್ಬೇಕು, ನಿಮಗೆ ನೋಡ್ಬೇಕೆ. ಒಂದೇ ಪ್ರಾಬ್ಲಮ್, ಅರ್ಧ ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಫೋಟೋಶೂಟ್ ಒಬ್ಬರು ಮಾಡ್ತಾ ಇದ್ದಾರೆ, ಎರಡು ಕಪಲ್ಸ್ ಇದೆ. ಸೊ ಯಾವಾಗ ಆಗತ್ತೆ ಗೊತ್ತಿಲ್ಲ. ಈಗ ಒಂದು 5 ನಿಮಿಷ ಗ್ಯಾಪ್ ಸಿಕ್ಕಿದ್ರೆ ಹೋಗಿ ರೀಲ್ಸ್ ಮಾಡೋದೆ. ಯಾಕಂದರೆ ಯಾವಾಗ ಈ ಮೂವಿ ರಿಲೀಸ್ ಆಯಿತು ಅದರ ನಂತರ ನಾನು ತುಂಬ ಸಲ ಹೇಳಿದ್ದೀನಿ, ಆ ಒಂದು ಪ್ಲೇಸಿಗೆ ಹೋಗಬೇಕು, ಈ ಪ್ಲೇಸಿಗೆ ಹೋಗಬೇಕು ಅಂತ. ಅದೇ ಪ್ಲೇಸ್ ಭೈರವೇಶ್ವರ ಅಲ್ವಾ?
ಬೆಟ್ಟದ.
ಬೆಟ್ಟದ ಬಳಿ.
Bettadabhairaveshwara ಇವತ್ತು ಬಂದಿದ್ದೀವಿ. ತುಂಬಾನೇ ಖುಷಿ ಆಗ್ತಿದೆ. ಆಲ್ಮೋಸ್ಟ್ ಈವ್ನಿಂಗ್ ಬಂದರೆ ತುಂಬ ಖುಷಿ ಆಗ್ತಿತ್ತು ಅಲ್ವಾ?
ಹೌದು, ಈವ್ನಿಂಗ್ ಆರ್ ಮಾರ್ನಿಂಗ್.
ತುಂಬ ಬಿಸಿಲಿದೆ. ಈವ್ನಿಂಗ್ ಬರಬೇಕಿತ್ತು, ಚೆನ್ನಾಗಾಗ್ತಿತ್ತು. ಪರವಾಗಿಲ್ಲ, ನಮಗೆ ಒಂದು ರೀಲ್ಸ್ ಮಾಡಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ನೀರು ಇಳಿತಾನೇ ಇಲ್ಲ ಅಲ್ಲ.
ಎಂತ ಮಾಡೋದೀಗ ಅವರನ್ನು?
ಕರ್ಕೊಂಬನ್ನಿ ಹೋಗಿ, ನೀವು ಜಸ್ಟ್ ಹಿಂಗೆ ಹಿಂಗೆ ಮಾಡಿದ್ರೆ ಸಾಕು.
ರಾಮಕೃಷ್ಣ ಹಾಗೆ ಮಾಡಿದ್ರೆ ಸಾಕು.
ಯಾರು
ರಾಮಕೃಷ್ಣ ಯಾರೋ
ಅವ್ರು ಹುಡುಗಿರ್ ಮುಂದೆ ಎಲ್ಲ ತೋರಿಸ್ತಾರ ಅವ್ರು.
ಪೊಲೀಸ್ ಬಂದ್ರಪ್ಪ ಅಂತ ಇಳಿತಾರೆ ಕೆಳಗಡೆ.
ಹಾಂ,
ಪಾಪ ಜೆತ್ತೇರಂಚ ಲಾಸ್ಟ್
ಓ ದೇವಾ, ಅದಾಯ್ತ ಅವಸ್ಥೆ. ಆ ದೊಂಬುಗು ಹತ್ತು, ಆ ದೊಂಬುಗು ಹಾಕಲ್ಲ ಅವಸ್ಥೆ.
ಲಕ್ಕ ಜೈನ್ ಬಾಡಿ ಬಾಡಿ ಪಾಪ ಕಪಲ್ಸ್ಗಳು ಬೇಜಾರಾಗಿ ಅಲ್ಲಿ ಮಲ್ಕೊಂಡ್ಬಿಟ್ರು.
ಮಲ್ಕೊಂಡ್ಬಿಟ್ರು ನೋಡಿ. ಇನ್ನು ರಾತ್ರಿ ತನಕ ಅಲ್ಲೇ ಮಲ್ಕೊಂಡೇ ಇರ್ತಾರ ಅಂತ.
ಅವರು ಕಾಣ್ತಾ ಇಲ್ಲ ಅಲ್ಲಿ. ಹೌದು, ಮಲಗೋದು ಏಳೋದು ಎಂತ ಅವಸ್ಥೆ ದೇವಾ.
ಕಾಣ್ತಾರೆ ನೀವು ಮುಂದೆ ಹೋಗಿ ಆ ಕಡೆ.
ಮದ್ವೆ ಆಗೋಷ್ಟ್ರೊಳಗೆ ಆ ಬಿಸಿಲಲ್ಲಿ ಮಲಗಿ ಮಲಗಿ ಅರ್ಧ ಒಂದು ಕಪ್ಪಾಗಿ ಹೋಗ್ತಾರ ಅಂತ ಹುಡುಗಿ.
ಕಣ್ಣು ಹಂಗೆ ಇರುತ್ತೆ.